Hello all, welcome to Preity's Silks. Antique style Kanjeevaram silks ತುಂಬಾನೇ ಟ್ರೆಂಡ್ ಅಲ್ಲಿ ಇದೆ. ಅದು Bentex border, gap border sarees ಅಂತೂ ಇನ್ನ ಸೂಪರ್ ಟ್ರೆಂಡಿ ಇವಾಗ. ಸೊ ತುಂಬಾ ಜನ ಅದರಲ್ಲಿ ಸ್ಟಾಕ್ ಬೇಕು ಅಂತಿದ್ರು, ಸ್ಟಾಕ್ಸ್ ಬಂದಿದೆ. ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ ಇದು. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ₹10,310 ಆಗುತ್ತೆ, 10,310. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸೀರೆ ಇಷ್ಟ ಆಯಿತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. So first one dark green colour. So ಈ ರೀತಿ ಬರುತ್ತೆ. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಎಲ್ಲ ಆಂಟಿಕ್ ಸ್ಟೈಲ್ ಅಲ್ಲಿ ಇರೋ ವೀವಿಂಗ್ಸು ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ. ಈ ತರ ಇರುತ್ತೆ. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್, ಇದು ರಿಚ್ ಪಲ್ಲು, ಇದು ಪಲ್ಲು. ಸೊ ಈ ತರ ಬರುತ್ತೆ, ಸಖತ್ ರಿಚ್ ಆಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ಪರ್ಪಲ್. ಪರ್ಪಲ್ಗೆ ಡಿಫ್ರೆಂಟ್ ಆಗಿರೋ ಹನಿ ಕಲರ್ ಅಂತಾರಲ್ಲ, ಆ ತರ ಬರುತ್ತೆ. ಸ್ಮಾಲ್ ಜರಿ ವೀವಿಂಗ್ಸ್ ಇದೆ ಮೋಟಿವ್ಸ್ ಆಗಿ ಮಧ್ಯದಲ್ಲಿ. ಎರಡು ಕಡೆಗೂ ಪಿಕಾಕ್ ಬಾರ್ಡರ್ಸ್ ಇದೆ. ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದು. ಈ ಕಲರ್ಸ್ ಆಗಲಿ ಡಿಸೈನ್ಸ್ ಆಗಲಿ ಎಲ್ಲಾನು ಆಂಟಿಕ್ ಸ್ಟೈಲೇ ಇರುತ್ತೆ ನಿಮಗೆ. ಕಲರ್ಸ್ ಕೂಡ ಹಳೆ ಕಾಲದ ಕಲರ್ಸೇ ಬರೋದು ಇದರಲ್ಲಿ. ಸೊ ಇದು ಪಲ್ಲು. ಬ್ಲೌಸ್ ನೋಡಿ, ಇದರಲ್ಲಿ ಸ್ಮಾಲ್ ಬ್ರೊಕೇಡ್ ವೀವಿಂಗ್ಸ್ ತರ ನಿಮಗೆ ಕಾತಾ ಸ್ಟಿಚ್ ವರ್ಕ್ ತರ ವೀವಿಂಗ್ಸ್ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ದೊಡ್ಡ ಬೆಂಟೆಕ್ಸ್ ಬಾರ್ಡರ್. ಸ್ಯಾರಿ ಸಖತ್ ಸ್ಮೂತ್ ಇದೆ, ಸಾಫ್ಟ್ ಇದೆ. ಈ ರೀತಿ ಎರಡು ಕಡೆಗೂ ಲಾಂಗ್ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ಮಧ್ಯದಲ್ಲಿ ಪಿಕಾಕ್ ಮೋಟಿವ್ಸ್ ಇದೆ. ಅಂಡ್ ಈ ತರ ನಿಮಗೆ ಥ್ರೆಡ್ಸ್ ಕಾಣಿಸಿದ್ರೆ ಇದು ಯಾವುದು ಡ್ಯಾಮೇಜ್ ಅಲ್ಲ. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ಸ್ ಅಲ್ಲಿ ಬರೋದು. ಇದೆಲ್ಲ ಸ್ಲಬ್ಸ್ ನಾರ್ಮಲ್. ಸೊ ಓಪನ್ ಮಾಡಿ ನೋಡೋಣ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ ಕಲರ್ ಕಾಂಬಿನೇಷನ್. ನಿಮಗೆ ಡೀಪ್ ವೈನ್ಗೆ ಗ್ರೀನ್ ಕಲರ್ ಬಾರ್ಡರ್, ಅದಕ್ಕೆ ಮೆಜಂತಾ ಕಲರ್ದು ಪಲ್ಲು ಬರುತ್ತೆ. ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ. ಇದು ಪಲ್ಲು. ಬ್ಲೌಸ್ ನೋಡಿ, ಇನ್ನ ಸಖತ್ತಾಗಿದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಅಗೈನ್ ಹಳೆ ಕಾಲದ ಕಲರ್. ಇದೊಂಥರ ವೈಬ್ರೆಂಟ್ ಕಲರ್ ಬರುತ್ತೆ ಬಾಡಿಲಿ. ಪಿಚಿಶ್ ಆರೆಂಜ್ ಇದೆ. ಡುವಲ್ ಶೇಡ್ ಬಾರ್ಡರ್ ಇದೆ ನಿಮಗೆ. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ಸ್ಮಾಲ್ ಪಿಕಾಕ್ ಮತ್ತೆ ಕಾಯಿನ್ ಮೋಟಿವ್ಸ್ ಇದೆ. ಸೊ ಈ ತರ ಎರಡು ಕಡೆಗೂ ಲಾಂಗ್ ಬಾರ್ಡರ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಾಂಟ್ರಾಸ್ಟ್ ಅಲ್ಲಿ ಪಲ್ಲು ಇದೆ ಡುವಲ್ ಶೇಡ್ ಅಲ್ಲಿ. ಬ್ಲೌಸ್ ಕೂಡ ಡುವಲ್ ಶೇಡ್. ಅಂಡ್ ನಿಮಗೆ ಈ ತರ ಮೋಟಿವ್ ಸ್ಮಾಲ್ ಪೋಲ್ಕಾ ವೀವಿಂಗ್ಸ್ ಕೂಡ ಇದೆ. ಲಾಂಗ್ ಬಾರ್ಡರ್ ಇದೆ ಬ್ಲೌಸ್ ಅಲ್ಲಿ. ಪ್ರತಿಯೊಂದು ಸೀರೆನೂ 10,310 ಆಗುತ್ತೆ ಇದು. ಸೊ ನೆಕ್ಸ್ಟ್ ಒನ್ ಇದು ಅಷ್ಟೇ, ತುಂಬಾ ಹಳೆ ಕಾಲದ ಕಲರ್. ಡುವಲ್ ಶೇಡ್ ಅಲ್ಲಿ ಪರ್ಪಲ್. ಪರ್ಪಲ್ಗೆ ನಿಮಗೆ ಒಂಥರ ಡಿಫ್ರೆಂಟ್ ಹನಿ ಕಲರ್ ಅಂತಾರಲ್ಲ ಆ ತರ. ಆರೆಂಜು ಅಲ್ಲ, ಮಸ್ಟರ್ಡು ಅಲ್ಲ, ತುಂಬಾನೇ ಯೂನಿಕ್ ಆಗಿ ಕಾಣಿಸುತ್ತೆ.
ಸೊ ಈ ರೀತಿ ಬರುತ್ತೆ ಓಪನ್ ಮಾಡಿದಾಗ. ಪಿಕಾಕ್ ಅಂಡ್ ಕಾಯಿನ್ ಮೋಟಿವ್ಸ್, ಎರಡು ಕಡೆಗೂ ದೊಡ್ಡ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ಪಲ್ಲು ಕಾಂಟ್ರಾಸ್ಟ್ ಅಲ್ಲಿ ರಿಚ್ ಇದೆ. ಅಂಡ್ ಇದು ಬ್ಲೌಸ್. ಬ್ಲೌಸ್ ಅಲ್ಲಿ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಕೂಡ ಇದೆ, ಪ್ಲಸ್ ಪೋಲ್ಕಾ ಡಾಟ್ಸ್ ಕೂಡ ಇದೆ. ಸೊ ಮುಂದಿನ ಸೀರೆ green and maroon colour, traditional colour combination. ಈ ರೀತಿ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಇದೆಲ್ಲ ಆಂಟಿಕ್ ಜರಿ ವೀವಿಂಗ್ಸ್ ಇರೋ ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. 10,310. All these are pure handloom Kanjeevaram silk sarees, priced at 10,310, and all these sarees are silk mark certified ones. So ಇದು ಪಲ್ಲು, ಇದು ಮೋಟಿವ್. ಸೊ ಈ ಕಲರ್ ಅಲ್ಲಿ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಡಿಸೈನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು. ಅಂಡ್ ಈ ತರ ಬರೋದು ಸ್ಲಬ್ಸ್ ಎಲ್ಲ ಯಾವುದು ಡ್ಯಾಮೇಜ್ ಅಲ್ಲ. ಇದೆಲ್ಲ ನಾರ್ಮಲ್ ಆಗಿ ಎಲ್ಲಾ ಸೀರೆಯಲ್ಲೂ ಈ ತರ ಸ್ಲಬ್ಸ್ ಬಂದೇ ಬರುತ್ತೆ. ಇದು ಯಾವುದು ಡ್ಯಾಮೇಜ್ ಅಲ್ಲ. So next one, purple colour, purple and green colour contrast ಬರುತ್ತೆ ಈ ರೀತಿ. ಇದು ಸಿಲ್ವರ್ ಜರಿ ವೀವಿಂಗ್ಸ್ ಇದೆ ಇದರಲ್ಲಿ. ಸೊ ಈ ತರ ಬರುತ್ತೆ. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್, ಸಿಲ್ವರ್ ಜರಿ ವೀವ್ಸ್ ಬರುತ್ತೆ. ಸ್ಯಾರಿ ತುಂಬಾ ಸಾಫ್ಟ್ ಆಗಿದೆ. ಇದು pallu and blouse. Next one, magenta pink, ಅದಕ್ಕೆ ಲೈಟ್ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಈ ರೀತಿ ಎರಡು ಕಡೆಗೂ peacock weaves and also small motifs ಒಂದು ಸ್ಯಾರಿ. ಪಿಕಾಕ್ ಗ್ರೀನ್ ಅಲ್ಲಿ ಪಲ್ಲು ಇದೆ. ಸೊ ಈ ರೀತಿ ಕಾಣಿಸುತ್ತೆ ನಿಮ್ಗೆ. ಎರಡು ಕಡೆಗೂ equal borders, magenta colour saree, light green colour pallu and light green colour blouse. Blouse ಅಲ್ಲಿ ಕೂಡ ನಿಮ್ಗೆ ಈ ತರ ಸ್ಮಾಲ್ ಮೋಟಿವ್ಸ್ ಇದೆ. ಇದು ಯಾವುದು ಡ್ಯಾಮೇಜ್ ಇರಲ್ಲ. ಇದೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಅಲ್ಲಿ ನಾರ್ಮಲ್ ಆಗಿ ಬರೋ ಅಂತದ್ದು. ನೆಕ್ಸ್ಟ್ ಒನ್, ಇದೊಂಥರ orangish red colour saree. Different ಇದೆ ಕಲರ್, ವೈಬ್ರೆಂಟ್ ಆಗಿ. ಅದಕ್ಕೆ ನಿಮ್ಗೆ ಹನಿ ಕಲರ್ ಬಾರ್ಡರ್, ತುಂಬಾನೇ ಯೂನಿಕ್ ಕಲರ್ ಕಾಂಬಿನೇಷನ್. ಸೊ ಈ ತರ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಈ ರೀತಿ ಬರುತ್ತೆ. ಇದೊಂಥರ ಡುವಲ್ ಶೇಡ್ ಅಲ್ಲಿ ಇದೆ ಸ್ಯಾರಿ. ವೈಬ್ರೆಂಟ್ ಕಲರ್ ಕಾಂಬಿನೇಷನ್ ಇದು. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಸೊ ಇದು ಪಲ್ಲು ಅಂಡ್ ಬ್ಲೌಸ್, ಮೋಟಿವ್ಸ್ ಎಲ್ಲ ಇದೆ ಬ್ಲೌಸ್ ಅಲ್ಲಿ. So next saree, deep maroon colour. Deep ಮರೂನ್ಗೆ green colour contrast ಬರುತ್ತೆ ಈ ರೀತಿ. ಇದೆಲ್ಲ 10,310 ಆಗುತ್ತೆ. ಸೊ ಓಪನ್ ಮಾಡಿ ನೋಡೋಣ. ಈ ತರ ಡೀಪ್ ಮರೂನ್ ಕಲರ್ ಸ್ಯಾರಿ, ಅದಕ್ಕೆ ಲೈಟ್ ಗ್ರೀನ್ ಕಲರ್ ಬಾರ್ಡರ್ಸ್ ಇದೆ. ಮೆಜಂತಾ ಪಿಂಕ್ ಪಲ್ಲು ಬರುತ್ತೆ ಅಂಡ್ ಬ್ಲೌಸ್ ಕೂಡ ನಿಮ್ಮ ಮೆಜಂತಾ ಪಿಂಕ್ ಬಾರ್ಡರ್ ಬಂದು ಗ್ರೀನ್ ಅಲ್ಲಿ ಇರುತ್ತೆ. ತುಂಬಾ ಹೈಲೈಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಈ ತರ colour contrast sarees blouse wear ಮಾಡಿದಾಗ. So next saree, ಇದು snuff and rust colour combination ಬರುತ್ತೆ. ಬ್ರಿಕ್ ರೆಡ್ ಅಂತಾರಲ್ಲ, ಆ ಥರ ಡಾರ್ಕ್ ಸ್ನಫ್ ಕಲರ್. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್, ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ದೊಡ್ಡ ದೊಡ್ಡ ಬಾರ್ಡರ್ಸ್ ಇದು. ಸೊ ಈ ರೀತಿ ಬರುತ್ತೆ ಸ್ಯಾರಿ ಪೂರ್ತಿ ಮೋಟಿವ್ಸ್ ಈ ತರ ಇರುತ್ತೆ. ಇದು ಪಲ್ಲು ಅಂಡ್ ಬ್ಲೌಸ್. ಎಲ್ಲದರಲ್ಲೂ ಪೋಲ್ಕಾ ಡಾಟ್ಸ್ ವೀವಿಂಗ್ಸ್ ಇರುತ್ತೆ. ಈ ರೀತಿ ಕಾಣಿಸುತ್ತೆ. So next one, light green colour. Light ಗ್ರೀನ್ಗೆ dark green colour contrast ಬರುತ್ತೆ. ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್. ಬಾರ್ಡರ್ ಅಲ್ಲಿ ಡುವಲ್ ಶೇಡ್ ಇದೆ. ಸೊ ಈ ರೀತಿ ಕಾಣಿಸುತ್ತೆ. ಈ ಕಲರ್ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಯುನಿಕ್ ಕಲರ್ ಕಾಂಟ್ರಾಸ್ಟ್ ಇದೆ ಇದೆಲ್ಲ. ಸೊ ಇದು ಪಲ್ಲು ಬರುತ್ತೆ ಅಂಡ್ ಬ್ಲೌಸ್ಗೆ ಮೋಟಿವ್ಸ್ ಇದೆ. So next colour deep purple. Deep ಪರ್ಪಲ್ಗೆ green colour contrast ಬರುತ್ತೆ. ಅದಕ್ಕೆ ಲೈಟ್ ಗ್ರೀನ್ ಕಲರ್ದು ಬಾರ್ಡರ್ಸ್ ಇದೆ. ಸೊ ಓಪನ್ ಮಾಡಿ ನೋಡೋಣ. ಸೊ ನೆಕ್ಸ್ಟ್ ಇದು ಈ ತರ ಕಾಣಿಸುತ್ತೆ. ಡೀಪ್ ಪರ್ಪಲ್ಗೆ ಗ್ರೀನ್ ಕಲರ್ದು ಬಾರ್ಡರ್ಸ್ ಅಂಡ್ ಮೆಜಂತಾ ಕಲರ್ದು ಪಲ್ಲು ಇದೆ. ಬ್ಲೌಸ್ ಕೂಡ ನಿಮಗೆ ಈ ತರ ಡಬಲ್ ಶೇಡ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Pink and green colour contrast ಈ ರೀತಿ ಇರುತ್ತೆ. ಸೊ ಇಲ್ಲಿವರೆಗೂ ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. 10,310 ಇದ್ರ ಪ್ರೈಸ್. ಅಂಡ್ ಇದೆಲ್ಲ ಸ್ಯಾರಿ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯ್ತು, ತಗೋಬೇಕು ಅನ್ಸಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you.